ಹಾಯ್ ಎಲ್ಲ ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತು ಗುರುವಾರ, ಸೊ ರಾಯರ ಪೂಜೆ ಇತ್ತು. ಸೊ ಅದಕ್ಕೆ ನಮ್ಮಮ್ಮ ಪೂಜೆ ಮಾಡ್ತಿದ್ರು. ಹಾಗೆ ಇವತ್ತು ಊರಿಗೆ ಹೋಗೋಣ ಅಂತ ಅಂದ್ಕೊಂಡಿದ್ವಿ. ಹಾಗೆ ಆಯಿತು ಹೇಳ್ಬಿಟ್ಟು ಸ್ನಾನ ಕೂಡ ಆಯಿತು. ಹಾಗೆ ಸ್ನಾನ ಕೂಡ ಮಾಡಿಕೊಂಡು ದೇವರ ಪೂಜೆ ಮಾಡ್ಕೊಂಡ್ವಿ. ಹಾಗೆ ಮಾಡಿಕೊಂಡು ಸ್ವಲ್ಪ ಹಾಗೆ ಪ್ರಾರ್ಥನೆ ಮಾಡಿದ್ವಿ. ಸೊ ಹಾಗೆ ಇವತ್ತು ಚಪಾತಿ ಮತ್ತು ಮೂಲಂಗಿ ಸಾರು ಮಾಡಿತ್ತು ನಮ್ಮಮ್ಮ. ಸೊ ಅದನ್ನೇ ತಿಂದ್ಕೊಂಡು ಹೋಗೋಣ ಅಂತೇಳಿದ್ವಿ. ಹಾಗೆ ಇಲ್ಲಿ ನನ್ನ ತಂಗಿ ಏನೋ ಆಟ ಆಡ್ತವಳೆ. ಹಾಗೆ ನಮ್ಮಮ್ಮ ಊಟ ತಿಂದ್ಕೊಂಡು ವೀಡಿಯೋ ಮಾಡೋರೆ. ಅವತ್ತು ಊರಿಗೆ ಹೋಗ್ಬೇಕಂತ ಇದ್ವಿ, ಹೋದ್ವಿ. ಆಮೇಲೆ ಇಲ್ಲಿ ನೋಡ್ತಾ ಇರ್ಬೋದಲ್ಲ, ನೇರಳೆಹಣ್ಣು ಫುಲ್ಲು ದಪ್ಪ ಇದ್ದಾವೆ. ನಮ್ಮ ದೊಡ್ಡಮ್ಮ ಮನೆಯಿಂದ ತಗೊಬಂದಿದ್ದು. ಫುಲ್ಲು ಉಂಡೆ ಉಂಡೆ, ಟೇಸ್ಟ್ ಮಾತ್ರ ಸಖತ್ತಾಗಿತ್ತು. ಹಾಗೆ ಇಲ್ಲಿ ನೋಡ್ತಾ ಇರ್ಬೋದಲ್ಲ, ಮತ್ತು ನಮ್ಮ ದೊಡ್ಡಮ್ಮ ಮನೆಗೆ ಹೋದ್ವಿ. ಅಲ್ಲಿ ನಮ್ಮ ದೊಡ್ಡಮ್ಮ ಬರ್ತಾರೆ ಅಂತೇಳಿ ನಮ್ಮ ದೊಡ್ಡಮ್ಮ ಮನೆಗೆ ಹೋದ್ವಿ. ನಮ್ಮ ದೊಡ್ಡಮ್ಮ ನಾವೆಲ್ಲರೂ. ಸೊ ಹಾಗೆ ಹೋಗೋಣ ಈಗಲೇ ಅಂಥೇಳಿ ಹೋದ್ವಿ. ಹಾಗೆ ಇಲ್ಲಿ ಹೋಗ್ತಾ ಇದ್ವಿ. ದರ್ಶನಿಂದು ಎಲ್ಲ ಇದ್ದಿತ್ತಲ್ವ, ಆವಾಗ ಫುಲ್ ಜನ ಅಂದರೆ ಜನ ಫುಲ್ ನೋಡ್ರಿ, ರಶ್ ಫುಲ್ಲಲ್ಲಿ. ತುಂಬ ಅಂದರೆ ತುಂಬ ಜನ ಅಲ್ಲಿ, ಹೋಗೋಕ್ಕೂ ಆಗ್ತಿರ್ಲಿಲ್ಲ. ಹಾಗೆ ಅದಕ್ಕೆ ಹೋಗ್ತಾ ಇದ್ವಿ. ಸೊ ಇನ್ನೇನು ರೀಚ್ ಆಗಬೇಕು ಅಂತ ಇದ್ದಾಗ ಅಲ್ಲಿ ತುಂಬ ಜನ ಇದ್ದಿದ್ದ ಕಾರಣ ಹಾಗೆ ಆಟೋದಲ್ಲಿ ಹೋದ್ವಿ, ತುಂಬ ಇದಾಗುತ್ತೆ ಅಂತ. ಇನ್ನೇನು ಚಳ್ಳಕೆರೆ ಗೇಟಲ್ಲಿ ಬಂದ್ವಿ. ಸೊ ಅಲ್ಲಿ ಇಳ್ಕೊಂಡು ಇವಾಗ ಹಿರಿಯೂರಿಗೆ ಹೋಗೋದೆ. ತುಂಬ ಜನ ಅಲ್ಲಿ. ಅವತ್ತು ಪೂಜೆ ದಿವಸ ನಾವು ಊರಿಗೆ ಬೇರೆ ಹೋಗ್ಬೇಕಿತ್ತು ಅವತ್ತು. ಹಾಗೆ ಏನು ಮಾಡೋಕ್ಕಾಗಲಿಲ್ಲ, ಹೋದ್ವಿ. ಅಲ್ಲಿ ತುಂಬ ವೆಹಿಕಲ್ಸ್ ಎಲ್ಲ ನಿಂತಿದ್ವು. ಹಾಗೆ ಗೈಸ್, ಮತ್ತೆ ಹಿರಿಯೂರಿಗೆ ರೀಚ್ ಆದಾಗ ನಮ್ಮ ಅಜ್ಜಿ ಏನೋ ಹೇಳ್ತಾರೆ, ಅದನ್ನು ಹೇಳ್ತಿದ್ರು. ಹಾಗೆ ಯಾವಾಗ ಯಾವಾಗೋ ಅಪ್ರೂಪಕ್ಕೆ ಬರ್ತಿಲ್ಲ ದಿನ ಬಾ ಅಂತ ಏನೋ ಹೇಳ್ತಾರೆ. ಅದು ನಮ್ಮ ಮಮ್ಮಿ ವೀಡಿಯೋ ಮಾಡ್ಕೊಂಡಿದ್ದಾರೆ. ಸೊ ಇಲ್ಲಿ ಹಾಗೆ ಮತ್ತೆ ಆಟೋದಲ್ಲಿ ಬಂದ್ವಿ ಇಲ್ಲಿಗೆ. ಹಾಗೆ ಆಟೋದಲ್ಲಿ ಬಂದಮೇಲೆ ಇಲ್ಲಿ ಅದೇ ಘಾಟಿಗೆ ಹೋಗಬೇಕು ಅಂತೇಳಿ ಹೋಗ್ತಾ ಇದ್ದೀವಿ ಆಟೋದಲ್ಲಿ.
ಹೋಗ್ಬೇಕಾದ್ರೆ ಆಟೋದಲ್ಲಿ ಹೋಗ್ತಾ ಇದ್ವಿ. ಸೊ ರೀಚ್ ಆಗಬೇಕು, ಮತ್ತೆ ಮನೆಗೆ ಹೋಗಿ ಅಲ್ಲೆಲ್ಲ ಮಾಡೋ ಅಷ್ಟೇ ಲೇಟ್ ಆಗುತ್ತೆ ಅಂತ ಈಗಲೇ ಟೌನಿಗೆಲ್ಲ ಹೋಗಿ ಟೌನಿಂದ ಹಾಗೆ ಮನೆಗೆ ಹೋಗ್ತಿದ್ವಿ. ಇಲ್ಲಿ ನಮ್ಮ ತಾತ ನಮ್ಮ ಅಮ್ಮಗೆ ಕಾಲು ಚೈನ್ ಏನೋ ಇದೆ, ಅದನ್ನು ಏನೋ ಕಾಲು ನೋವಾಗಿತ್ತಂತೆ.
ಕಾಲು ನೋವಾಗಿತ್ತು.
ಸೊ ಅದಕ್ಕೆ ಏನೋ ನಿವಳ್ತಿದ್ದಾರೆ.
ಹ್ಞೂ.
ಹಾಗೆ ನಮ್ಮ ಅಮ್ಮನ ಕಾಲು ಬೇರೆ ಮುರಿದೋಗ್ಬಿಟ್ಟಿತ್ತು. ಸೊ ಅದರಲ್ಲೂ ನೋವು ಮಾಡ್ಕೊಂಡಿದ್ದಾರೆ. ನಮ್ಮಮ್ಮ ಏನಾರು ಒಂದು ಮಾಡ್ಕೊತಿರ್ತಾರೆ. ಹಾಗೆ ಗಾಯ್ಸ್ ಬಂದ್ವಿ. ಬಂದು ಇಲ್ಲಿ ತಾತ ನಿವಳಿಸ್ತಿದ್ದಾರೆ. ಆ ಥರ ನಮ್ಮ ತಾತ ನಿವಳಿಸ್ತಿದಾರಲ್ಲ, ಆ ಥರ ಅಂದರೆ ನಮ್ಮ ಫ್ಯಾಮಿಲಿಯಲ್ಲಿ ಆ ಥರ ಅಂದರೆ ಹೋಗುತ್ತೆ ನೋವೆಲ್ಲ. ಯಾವಾಗಲೂ ನಾವೇನಾದ್ರು ನೋವಿದ್ರೆ ಆ ಥರನೇ ಮಾಡ್ಕೊತಿರ್ತೀವಿ. ಹಾಗೆ ನೋಡ್ತಾ ಇರ್ಬೋದೆಲ್ಲ, ತುಂಬ ಕಾಲು ಏಟಾಗಿದೆ ಅನಿಸುತ್ತೆ, ನೋವಾಗಿದೆ, ಉಣ್ಕಿದೆ ಅನಿಸುತ್ತೆ, ಅದಕ್ಕೆ ನಿವಳಿಸ್ತಿದ್ದಾರೆ. ಹಾಂ, ಬೋರ್ ಆಗ್ತಿತ್ತು, ಈಗ ಕುತ್ಕೊಂಡಿದ್ವಿ. ಮಮ್ಮಿನೇ ವೀಡಿಯೋ ಮಾಡೋರು. ಹಾಗೆ ಇಲ್ಲಿ ತಾತ ನಿವಳಿಸ್ತಾ ಕೂತ್ಕೊಂಡಿದ್ರು. ಓಕೆ ಗೈಸ್, ಮತ್ತೆ ತುಂಬ ಅವತ್ತು ಬಿಸಿಲಿದ್ದಿದ್ದ ಕಾರಣ ತುಂಬ ಇತ್ತು. ಸೊ ಹಾಗೆ ಕಾಲು ತುಂಬ ನೋವಾಗಿಂದ ನಿವಳಿಸ್ತಾ ಇದ್ರು. ಸೊ ಹಾಗೆ ಮನೆಗೆ ನನ್ನ ತಂಗಿ ತಂಗಿ ಬಂದಿದ್ದರು, ಸ್ಕೂಲಿಂದ ಬಂದಿದ್ದರು. ಸ್ಕೂಲಿಂದ ಬಂದು ಸ್ವಲ್ಪ ಇರೋಣ ಅಂತೇಳಿ ಸ್ಕೂಲು ಮುಗ್ದಿತ್ತು ಅವ್ರದ್ದು, ಹಾಗೆ ಬಂದಿದ್ದರು. ಹಾಂ, ಇಲ್ಲಿ ನಾವು ಎಷ್ಟೊತ್ತಾದರೂ ಹಾಗೆ ಕೂತ್ಕೊಂಡಿದ್ವಿ. ಸೊ ಮಮ್ಮಿ ಎಲ್ಲೋದ್ರೂ ಸ್ಮಾರ್ಟ್ ವಾಚೇ ಹಾಕ್ಕೊಂಡಿರ್ತಾರೆ, ಅದಕ್ಕೆ ಯಾವಾಗಲೂ ಅವಳ ಅವ್ರ ಕೈಯಲ್ಲಿ ಸ್ಮಾರ್ಟ್ ಸ್ಮಾರ್ಟ್ ವಾಚ್ ಇರುತ್ತೆ. ಸೊ ತುಂಬ ನೋವಾಗಿದೆ ಅನಿಸುತ್ತೆ, ಅದು ಊದ್ಕೊಂಡಿರೋ ಥರ ಕಾಣಿಸ್ತಿದೆ. ಅಪ್ಪ. ಓಕೆ ಗಾಯ್ಸ್, ಮತ್ತು ಈ ವಿಡಿಯೋನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ನಮ್ಮ ಮಮ್ಮಿ ತುಂಬ ಬೇಜಾರಾಗಿದ್ದಾರೆ, ನಾನು ನಿಮಗೆ ನಿನ್ನೆಯಿಂದ ಹೇಳ್ತಿದ್ದೀನಿ ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಅಂತೇಳಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ನಮ್ಮ ಮಮ್ಮಿ ತುಂಬ ಬೇಜಾರಾಗ್ತವ್ರೆ, ಒಬ್ಬರು ಮಾಡೋಗಿಲ್ಲ ಅವರಿಗೆ. ಸೊ ಅದಕ್ಕೆ ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಇಲ್ಲಿ ತ ಮನೆ ಹತ್ರ ಮನೆ ಮುಂದೆ ತರಕಾರಿ ಅಂಗಡಿ ಬಂದಿದೆ, ತರಕಾರಿ ತಗೊಳ್ಳೋಣ ಅಂತೇಳಿ ನಿಲ್ಲಿಸಿದ್ದಾರೆ. ಆಗ ವೀಡಿಯೋ ಮಾಡ್ತಿದ್ದಾರೆ. ನಮ್ಮ ಮನೆಗೆ ಎಲ್ಲರೂ ಫ್ರೆಂಡ್ಸ್ ಇರ್ತಾರಲ್ಲ, ಅವರು ಪಾಪನ ಆಟಾಡ್ಸಿದ್ದಾಳೆ. ಅವಳು ತರಕಾರಿ ಅಂಗ್ ತರಕಾರಿ ಅಡೆಗೆ ಹೋಗ್ಬಿಟ್ಟವಳೆ. ಹಾಗೆ ನಮ್ಮೂರಿನ ವಾತಾವರಣ ಹೀಗಿದೆ.
ನೋಡ್ತಾ ಇರ್ಬೋದಲ್ಲ, ಎಷ್ಟು ಚೆನ್ನಾಗಿ ಆಟ ಆಡ್ತಾಳೆ. ಮತ್ತು ಫ್ರೆಂಡ್ಸ್ ಭಾಳ ನನಗೆ ಪರಿಚಯ ಅಲ್ವಾ, ಸೊ ಅದಕ್ಕಾಗಿ ಎಲ್ಲರೂ ಪರಿಚಯ. ಹಾಗೆ ಆಟ ಆಡ್ತಾ ಇದ್ದರು ಸುಮ್ಮನೆ. ನಾನಂತೂ ಅವಳ ಹತ್ರ ಮುಟ್ಟೋಕ್ಕೆ ಹೋಗಿರಲಿಲ್ಲ, ಅಷ್ಟು ಇದಾಗಿದ್ಲು. ಹಾಗೆ ಇಲ್ಲಿ ತರಕಾರಿ ತಗೊಳೋಣ ಅಂತೇಳಿ ಏನೇನೋ ಇತ್ತು, ಟೊಮೊಟೊ ಮತ್ತು ಬದನೆಕಾಯಿ ಮತ್ತು ಇದು ಆಲೂಗಡ್ಡೆ, ಮೆಣ್ಸಿ ಹಸಿಮೆಣ್ಸಿನ್ಕಾಯಿ ಇಟ್ಟಿದ್ರು. ಅದನ್ನು ತಗೊಳೋಣ ಅಂತ ಇದ್ವಿ. ಅವಳು ನೋಡ್ರಿ ಅದ್ರೊಳಗೆ ಹೋಗಿದ್ದಾಳೆ ಅಂತ. ನಮ್ಮೂರಲ್ಲಿ ಜಾಸ್ತಿ ಜನ ಹೊರಗಡೆ ಬರೋದಿಲ್ಲ, ಬರ್ತಾರೆ ಅಂದರೆ ಬಂದು ಕುತ್ಕೊಂಡು ಹೋಗ್ತಾರೆ, ಜಾಸ್ತಿ ಹೊರ್ಗಡೆ ಇರಲ್ಲ ಅಂಥೇಳಿ. ಅಲ್ಲಿ ಕಳ್ಳರು ಅಂತೇಳ್ಬಿಟ್ಟು ಮಕ್ಕಳನ್ನು ಜಾಸ್ತಿ ಹೊರ್ಗಡೆ ಬರೋಲ್ಲ. ಈಗ ಸ್ಕೂಲಿಗೆ ಬಿಟ್ಟರೆ ಈಗ ಸ್ಕೂಲಿಗೆ ಬಿಟ್ಟರೆ ಸೀದಾ ಮನೆಗೆ ಬರಬೇಕು. ಅಲ್ಲಿ ಫುಲ್ಲು ಕಳ್ಳರು ಕಾಟ ಆ ಥರ ಅಂತಂದ್ಬಿಟ್ಟು. ಇಲ್ಲಿ ನೋಡ್ತಾ ಇರ್ಬೋದಲ್ಲ, ಏನೋ ಸಾಂಬಾರಿಗೆ ಹಾಕ್ತವ್ರೆ, ಏನೋ ಇದು ಹೂರ್ಣ ಮಾಡಬೇಕು ಅಂತೇಳಿ ಹೂರ್ಣ ಮಾಡಬೇಕು ಅಂತೇಳಿ ಸಾರಿಗೆ ಹಾಕ್ತವ್ರೆ. ಅಷ್ಟು ದೊಡ್ಡ ಪಾತ್ರೆಯಲ್ಲಿ ಹಾಕ್ತವ್ರೆ, ಅದೆಷ್ಟು ಮಾಡ್ತಾರೋ ಅದೆಷ್ಟು ತಿಂತಾರಂತ ನನಗಂತೂ ಅರ್ಥ ಆಗಲಿಲ್ಲ. ಈ ಕಡೆ ನಮ್ಮ ದೊಡ್ಡಮ್ಮ ಬೇರೆ ಮಲ್ಕೊಂಡವ್ರೆ. ನಮ್ಮ ತ ನಮ್ಮ ದೊಡ್ಡಪ್ಪ ನಮ್ಮ ದೊಡ್ಡಪ್ಪ ಏನೋ ಹೇಳ್ತಾರೆ, ಅದನ್ನು ಕೇಳಿಸ್ಕೊಂತಿದ್ವಿ. ಹಾಗೆ ಈ ಕಡೆ ನೋಡ್ತಾ ಇರ್ಬೋದಲ್ಲ, ಎಷ್ಟೊಂದು ಹೂರ್ಣ ತಗೊಂಡು ರುಬ್ತವ್ರೆ ಅಂತ. ಅದೆಷ್ಟು ಹೂರ್ಣ ತಗೊಂಡು ಅದೇನು ಮಾಡ್ತಾರೋ ಗೊತ್ತಿಲ್ಲ. ಆ ಹೋಳ್ಗೆ ತಿಂತಾರೆ, ಅಷ್ಟೊಂದು ಹೋಳ್ಗೆ ಎಷ್ಟು ತಿನ್ನೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು. ಸೊ ಈ ಕಡೆ ರಾತ್ರಿ ಆಯಿತು, ಕತ್ಲಲ್ವ, ಕತ್ಲು ಟೈಮು, ಎಲ್ಲರೂ ಹೊರ್ಗಡೆ ಕುತ್ಕೊಂಡಿರ್ತಾರೆ ಟೈಮ್ ಸ್ಪೆಂಡ್ ಮಾಡೋಕ್ಕೆ. ಆವಾಗಲೇ ಎಲ್ಲ ಹೊರ್ಗಡೆ ಬಂದರು. ಆವಾಗ ಮುಸ್ರೆ ಕಸ ಆ ಥರ ಎಲ್ಲ ಹೊರ್ಗಡೆ ಇದು ಮಾಡ್ತಿರ್ತಾರೆ, ಇಲ್ಲ ನೀರು ಹಾಕೋದು, ರಂಗೋಲಿ ಎಳೆಯೋದು ಆ ಥರ ಮಾಡ್ತಿರ್ತಾರೆ. ಸೊ ನಾವು ಹೊರ್ಗಡೆ ಕುತ್ಕೊಳ್ಳೋಣ ಅಂಥೇಳಿ ಕುತ್ಕೊಂಡಿದ್ವಿ. ಸೊ ಇಲ್ಲಿ ನಮ್ಮ ನಾಯಿ ಅಂತ ಇದೆ, ಅದು ಕಟ್ಟಿಗೆ ತಗೊಂಡು ಹಿಂಗೆ ಅಂತೀವಿ ಅದನ್ನು ಹಂಗೆ. ಸೊ ಭಾಳ ಮುದ್ದು, ತುಂಬ ಮಾತು ಕೇಳುತ್ತೆ ಅದು. ಇಲ್ಲಿ ನಮ್ಮ ಮಂಜ ಮಾಮ ಅಂದ್ಬಿಟ್ಟು ನಮ್ಮ ಮಾಮ, ನಮ್ಮಮ್ಮ ಇದ್ದಾರಲ್ಲ ಅವ್ರ ಅಣ್ಣ. ಸೊ ಪಾಪುನ ಕರ್ಕೊಂಡು ಎಲ್ಲ ಹೋಗ್ತವ್ರೆ. ಹೋಗ್ತಿಲ್ಲ, ಪಾಪುಗೆ ಆ ಥರ ಹೇಳಿದ್ದಾರೆ ಹೋಗ್ತೀನಿ ಅಂತ. ಅವಳು ಬಂದ್ಬಿಟ್ಟು ಗಾಡಿ ಮೇಲೆ ಕುತ್ಕೊಬಿಟ್ಟವಳೆ, ಹಾಗೆ ಕುತ್ಕೊಂಡಿದ್ದಾಳೆ. ಕತ್ಲು ಬೇರೆ ಆಯಿತು ನೋಡಿ, ಯಾವ ಥರ ಆಟ ಆಡ್ತವಳೆ. ಓಕೆ ಗೈಸ್, ಮತ್ತು ನಿಂತಿದ್ರು. ಸೊ ನಮ್ಮ ಮಾಮ ನೋಡ್ಕೊಂಡು ಹೋಗೋಣ ಅಂತ ಬಂದರು. ಹಾಗೆ ಪಾಪುನ ಮಾತಾಡ್ಸೋಣ, ಹೇಗಿದ್ದಾಳೆ ನೋಡಿ, ಭಾಳ ದಿವಸ ಆಯ್ತಲ್ಲ ಅಂಥೇಳಿ ನೋಡ್ಕೊಂಬರಕ್ಕೆ ಬಂದವಳೆ. ಸೊ ಈ ಕಡೆ ನೋಡಬೇಕಾದ್ರೆ ನಾಯಿ ಮರಿ ಇದು ಮಾಡ್ತಾರೆ. ಇವರು ಹೂರ್ಣಕ್ಕೆ ಎಲ್ಲ ರೆಡಿ ಮಾಡ್ತವ್ರೆ. ಆ ಹೂರ್ಣಕ್ಕೆ ಎಲ್ಲ ಎಲ್ಲ ಹಚ್ಬಿಟ್ಟು ಅದೆಲ್ಲ ಹೂರ್ಣ ಎಲ್ಲ ಕಟ್ಟಿ ಇದು ಮಾಡ್ತಾರೆ ನೋಡಿ. ನಮ್ಮ ನಮ್ಮೂರು ದುರ್ಗ, ಚಿತ್ರದುರ್ಗ ಸೈಡಲ್ಲಿ ಅದನ್ನು ಒತ್ತುತ್ತಾರಲ್ಲ, ಅದನ್ನು ಡಿಸೈನಾಗಿ ಒತ್ತುತ್ತಾರೆ. ಇವರು ಹೆಬ್ಬೆಟ್ನಲ್ಲಿ ಒತ್ತುತ್ತಾರೆ ಈ ಥರ. ನಾವು ಅದ್ರದ್ದೇ ಅಂತ ಒಂದು ಇದಿರುತ್ತಲ್ಲ ನೋಡಿರಿ, ಅದನ್ನು ತಂದು ಒತ್ತುತ್ತೀವಿ. ಹಾಗೆ ಈಗ ಅಂಗಡಿಗೆ ಬಂದ್ವಿ, ಏನಾದ್ರು ತಗೊಳೋಣ. ಮತ್ತು ಇವಾಗ ಹೂರ್ಣ ಮಾಡ್ತಿದ್ದಾರಲ್ಲ, ಹಾಗೆ ಸ್ಪೆಷಲಾಗಿ ಏನಾದ್ರು ತಿನ್ನಲಿ. ಮತ್ತು ಅಡುಗೆ ಬೇರೆ ಏನೂ ಮಾಡಿರಲಿಲ್ಲ.
ಅಂಗಡಿ ಪೂಜೆ
ಅಂಗಡಿ ಪೂಜೆ ಮಾಡ್ತಿದ್ದಾರೆ, ಆಂಟಿಯವ್ರದ್ದು ಅಂಗಡಿ ಪೂಜೆ ಮಾಡ್ತಿದ್ದಾರೆ.
ನಮ್ಮ ಆಂಟಿ.
ಅದಕ್ಕೆ ಹೋಗಿದ್ವಿ. ಹಾಗೆ ಏನೇನು ಬೇಕು ಎಲ್ಲ ತಗೊಬರೋಕ್ಕೆ, ಇನ್ನೂ ಇದಾಗಿರಲ್ವಲ್ಲ ಅದಕ್ಕೆ. ಇಲ್ಲಿ ಇಲ್ಲಿ ಮನೆ ಪೂಜೆ ಮಾಡ್ತವ್ರೆ, ಎಲ್ಲರಿಗೂ ಇದು ಕೊಡ್ತವ್ರೆ.
ಇಲ್ಲಿ ಮನೆ ಪೂಜೆ ಮಾಡಿ.
ಸೊ ಅದಕ್ಕೆ ಎಲ್ಲ ಹೋಗಿದ್ವಿ. ಹೋಗಿ ಸ್ವಲ್ಪ ಇದ್ದು ಬಂದಿದ್ವಿ. ಅದು ಯಾರ ಮನೆಯೋ ನನಗಂತೂ ಗೊತ್ತಾಗ್ತಿಲ್ಲ. ಇಲ್ಲಿ ನೋಡಿ ಇಲ್ಲಿ ನೋಡಬೇಕಂದ್ರೆ ಇಬ್ಬರೂ ಕಾಲಿಗೆ ಬೀಳ್ತಿದ್ದಾರೆ. ಆದರೆ ದೊಡ್ಡವ್ರಿಗೆ ಮನೆ ಪೂಜೆ ಅಲ್ವಾ, ಸೊ ಅದಕ್ಕೆ ಕಾಲಿಗೆ ಬಿದ್ದು ಈ ಕಡೆ ಬರ್ತಾರೆ. ಇದು ನಮ್ಮ ಊರಲ್ಲಿ ಸಂಪ್ರದಾಯ. ಹಾಗೆ ಅವರು ಅಂಗಡಿ ಬೇರೆ ಓಪನ್ ಮಾಡಿದರು. ಹಾಗೆ ಇಲ್ಲಿ ಪಲಾವ್ ಮತ್ತು ಇದು ಸ್ವೀಟ್ ಮಾಡಿದ್ವಿ, ಕೇಸರಿ ಬಾತು. ಹಾಗೆ ತಿನ್ಕೊಂಡು ಹೋಗೋಣ ಅಂಥೇಳಿ ಮೊಸರು ಅದೆಲ್ಲ ಹಾಕಿಸ್ಕೊಂಡು ತಿಂದು ಹೋಗೋಣ ಅಂಥೇಳಿ ಇಲ್ಲಿ ನೋಡ್ತಾ ಇರ್ಬೋದಲ್ಲ, ತಿಂತಾ ಇದ್ದೀವಿ. ಹಾಗೆ ನಮ್ಮೂರಲ್ಲಿ ಏನಾದ್ರು ಸ್ಪೆಷಲ್ ಮಾಡಿ ಏನಾದ್ರು ಒಂದು ಮಾಡಿಸ್ಲೇ ಮಾಡಿಸ್ತಾ ಇರ್ತಾರೆ. ಇಲ್ಲಿ ಯಾರ್ದೋ ಬರ್ಡೇ ಇದೆ, ಸೊ ಅದಕ್ಕೆ ಕೇಕ್ ಕಟ್ ಮಾಡ್ತವ್ನೆ. ನಾವು ಅವಾಗ ನಮ್ಮ ಮಾಮ ಅವರೆಲ್ಲ.
ಫೋಟೋ ಎಲ್ಲ ದೊಡ್ಡಮ್ಮ.